kicchasudeep ಅವರ max ಸಿನಿಮಾ ಬಗ್ಗೆ ಇನ್ನೂ ಹೆಚ್ಚಿನ ಡೀಟೇಲ್ಸ್ ತಿಳ್ಕೊಬೇಕಾ? ಹಾಗಿದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಜೊತೆಗೆ ಬೆಲ್ ಐಕಾನ್ ಒತ್ತಿ. ಎಲ್ಲ ಅಪ್ಡೇಟ್ಸ್ ರಪ್ ಅಂತ ಮೊಬೈಲ್ನಲ್ಲಿರುತ್ತೆ. ಎಸ್, kicchasudeep ಅವರ max ಸಿಕ್ಕಾಪಟ್ಟೆ ಹೈಪ್ ಕ್ರಿಯೇಟ್ ಮಾಡ್ತಿದೆ. ಇವತ್ತು ಈ ಒಂದು ಮೋಸ್ಟ್ ಎಕ್ಸ್ಪೆಕ್ಟೆಡ್ ಸಿನಿಮಾದ ಆ್ಯಕ್ಷನ್ ಬಗ್ಗೆ ಒಂದಿಷ್ಟು ವಿಚಾರಗಳನ್ನು ಶೇರ್ ಮಾಡೋದಾದರೆ, ಒಟ್ಟು ಮೂರು ಜನ ಆ್ಯಕ್ಷನ್ ಸ್ಟಂಟ್ ಮಾಸ್ಟರ್ಸ್ max ಸಿನಿಮಾದಲ್ಲಿ ಕೆಲಸ ಮಾಡಿದ್ದಾರೆ. chathandisoza, James ಭೈರತಿರಣಗಲ್, ಆವೇಶಂ, ಇನ್ನು ಅನೇಕ ಸಿನಿಮಾಗಳಿಗೆ ಕೆಲಸ ಮಾಡಿದಂತಹ ಚೇತನ್ ಮ್ಯಾಕ್ಸ್ಗೂ ಮೇಜರ್ ಆ್ಯಕ್ಷನ್ ಸೀಕ್ವೆನ್ಸ್ನ ಕೊರಿಯೋಗ್ರಫಿ ಮಾಡಿದ್ದಾರೆ. dilipsubbarayan ಒಬ್ಬ stylish action director. Saaho, Captain Miller, recent ಆಗಿ ರಿಲೀಸ್ ಆದಂತಹ ಗೋಟ್, ಈ ಎಲ್ಲ ಸಿನಿಮಾಗಳ ಆಕ್ಷನ್ ಡೈರೆಕ್ಟರ್ ಕಿಚ್ಚನ ಮ್ಯಾಕ್ಸ್ನಲ್ಲೂ ವರ್ಕ್ ಮಾಡಿದ್ದಾರೆ. kevinkumar, Rajinikanth ಅವರ ಜೈಲರ್, ತೆಲುಗು ಅಖಂಡ ಆಗಿರ್ಬೋದು, ಇನ್ನು ಅನೇಕ ಚಿತ್ರಗಳಿಗೆ ಆಕ್ಷನ್ ಕಟ್ ಹೇಳಿರುವ ಕೆವಿನ್ ಕೂಡ ಕಿಚ್ಚನ ಎಂಟ್ರಿ ಫೈಟ್ ಸೀನ್ ಡೈರೆಕ್ಟ್ ಮಾಡಿದ್ದಾರೆ. max ಸಿನಿಮಾದಲ್ಲಿ ಈ ಮೂರು ಜನ ಆಕ್ಷನ್ ಡೈರೆಕ್ಟರ್ಸ್ ವರ್ಕ್ ಮಾಡಿದ್ದಾರೆ ಅಂದ್ರೆ ಆಕ್ಷನ್ ಸೀಕ್ವೆನ್ಸ್ ಹೇಗಿರ್ಬೋದು ಅನ್ನೋದು ತುಂಬಾನೇ ಕುತೂಹಲ ಇದೆ. ಹಾಗಾಗಿ ಈ ವರ್ಷದ ಕೊನೆಯ ಸಿನಿಮಾವಾಗಿ max release ಆಗುತ್ತಾ? ಮುಂದಿನ ಅಪ್ಡೇಟ್ಸ್ಗಾಗಿ ವೆಯ್ಟ್ ಮಾಡಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.